ಕಾರವಾರ ನಗರದ ರವೀಂದ್ರನಾಥ್ ಟಾಗೋರ್ ಕಡಲ ತೀರದಲ್ಲಿ ಇರುವ ಟುಪೆಲೋ ಯುದ್ಧ ನೌಕೆಯೊಳಗೆ ಪ್ರವೇಶ ನೀಡದ ಕಾರಣ ಪ್ರವಾಸಿಗರು ನಿರಾಸೆಯಿಂದ ಮರಳುವಂತಾಗಿದೆ. ಎಸಿ ಅಳವಡಿಕೆಯ ನೆಪವೊಡ್ಡಿಕೊಂಡು ವಿಮಾನದೊಳಕ್ಕೆ ಜಿಲ್ಲಾಡಳಿತ, ಪ್ರವಾಸೋದ್ಯಮ ಇಲಾಖೆ ಪ್ರವೇಶ ನಿಷೇಧ ಹೇರಿರುವುದು ಪ್ರವಾಸಿಗರ ಬೇಸರಕ್ಕೂ ಕಾರಣವಾಗಿದೆ.
2024 ನವೆಂಬರ್ ಅವಧಿಯಲ್ಲಿ ಯುದ್ಧ ವಿಮಾನಕ್ಕೆ ಎಸಿ ಅಳವಡಿಸುವ ಉದ್ದೇಶದಿಂದ ಸಾರ್ವಜನಿಕ ಪ್ರವೇಶ ನಿರ್ಬಂಧಿಸಲಾಗಿತ್ತು. ಎಸಿ ಅಳವಡಿಕೆ ಮುಗಿದು ಹಲವು ತಿಂಗಳು ಉರುಳಿದರೂ ಇದುವರೆಗೂ ಸಾರ್ವಜನಿಕರು ವಿಮಾನದ ಒಳಗೆ ತೆರಳಿ ನೋಡಲು ಜಿಲ್ಲಾಡಳಿತ ಅನುಮತಿಯನ್ನು ನೀಡಿಲ್ಲ. ನವೆಂಬರ್ ಡಿಸೆಂಬರ್ನಲ್ಲಿ ಪ್ರವಾಸಕ್ಕೆ ಆಗಮಿಸಿದ್ದ ಶಾಲಾ ಮಕ್ಕಳು ಟುಪಲೇವ್ ವಿಮಾನ ನೋಡಲು ಸಿಗದೆ ಸಪ್ಪೆ ಮುಖ ಮಾಡಿಕೊಂಡು ತೆರಳಿದ್ರು. ಜನವರಿಯಲ್ಲಿ ರಷ್ಯಾದಿಂದ ಆಗಮಿಸಿದ್ದ ಐವರು ಪ್ರವಾಸಿಗರು ವಿಮಾನದ ಬಾಗಿಲು ತೆರೆಯದ ಕಾರಣ ಆಡಳಿತ ವ್ಯವಸ್ಥೆಯನ್ನ ಲೇವಡಿ ಮಾಡಿಕೊಂಡು ವಾಪಸ್ ತೆರಳಿದ್ದು, ಕೆಲವು ತಿಂಗಳ ಹಿಂದೆ ಇವರು ಆಗಮಿಸಿದ್ದಾಗ ಒಂದೆರಡು ತಿಂಗಳಲ್ಲಿ ವಿಮಾನದ ಒಳಗೆ ನೋಡಲು ಸಿಗುತ್ತದೆ ಎಂದು ಯುದ್ಧ ವಿಮಾನ ಸಂಗ್ರಹಾಲಯದ ಸಿಬ್ಬಂದಿ ತಿಳಿಸಿದ್ರು. ಇದನ್ನು ನೆನಪಿಟ್ಟುಕೊಂಡು ರಷ್ಯಾದ ಇವರು 2 ತಿಂಗಳ ಬಳಿಕ ವಾಪಸ್ ಆಗಮಿಸಿದ್ದು, ದುರದೃಷ್ಟವಶಾತ್ ಆಗಲೂ ವಿಮಾನದ ಒಳಗೆ ನೋಡಲು ಅವಕಾಶ ಸಿಗದೆ ಬೇಸರ ವ್ಯಕ್ತಪಡಿಸಿದ್ರು. ಚಾಪೆಲ್ ಯುದ್ಧ ನೌಕೆ ಇಲ್ಲಿಗೆ ಆಗಮಿಸಿ ಹಲವು ವರ್ಷ ಕಳೆದಿದ್ದು, ಸಾಕಷ್ಟು ಜನರು ವೀಕ್ಷಣೆ ಮಾಡಿದ್ದಾರೆ. ಆದರೆ ಟುಪಲೇವ್ ಯುದ್ಧ ವಿಮಾನ ಹಲವು ವರ್ಷದ ಹಿಂದೆ ಇಲ್ಲಿಗೆ ತರಲಾಗಿದ್ದು, ವಿಮಾನದ ಕಾರ್ಯವೈಖರಿ ತಿಳಿದುಕೊಳ್ಳುವ, ವಿಮಾನದ ಒಳಗೆ ನೋಡುವ ಆಸಕ್ತಿ, ಕುತೂಹಲ ಜನರಲ್ಲಿ ಹೆಚ್ಚಿದ್ದು, ಇದರ ವೀಕ್ಷಣೆಗಾಗಿಯೇ ಸಾಕಷ್ಟು ಜನರು ಬರುತ್ತಿದ್ದಾರೆ. ಕೆಲವೇ ದಿನಗಳಲ್ಲಿ ಮಳೆಗಾಲ ಆರಂಭವಾಗಲಿದ್ದು, ಮಳೆಗಾಲ ಮುಗಿಯುವವರೆಗೂ ಪ್ರವಾಸಿಗರ ಸಂಖ್ಯೆ ಕಡಿಮೆ ಇರುತ್ತದೆ. ಏಪ್ರಿಲ್ ಮೇ ತಿಂಗಳ ರಜೆ ಇರುವ ಕಾರಣ ಪಾಲಕರು ಮಕ್ಕಳೊಂದಿಗೆ ಆಗಮಿಸುವ ಸಮಯವಾಗಿದ್ದು, ಜಿಲ್ಲಾಡಳಿತ ಮುತುವರ್ಜಿ ವಹಿಸಿ ಆದಷ್ಟು ಶೀಘ್ರದಲ್ಲಿ ಯುದ್ಧ ವಿಮಾನ ವೀಕ್ಷಣೆಗೆ ಅವಕಾಶ ಮಾಡಿಕೊಡಬೇಕಿದೆ. Canara Plus News, Karwar.